Hi friends, welcome back to my channel. ನೋಡಿ, ನಮ್ಮ ಗಾರ್ಡನಲ್ಲಿ ಬೆಳೆದಿರುವಂಥ ರೋಸು ಎಷ್ಟು ಸೈಜ್ ಬಂದಿದೆ ಅಂತ. ಸೀಪೆ ಗಿಡಕ್ಕೆ ಕಸಿ ಕಟ್ಟಿರೋ ಅಂಥದ್ದು. ನಾವು ನಮ್ಮ ರಿಲೇಟಿವ್ ಮನೆಗೆ ಹೋಗಿದ್ವಿ. ನೋಡಿ, ಅಲ್ಲಿ ನುಗ್ಗೆ ಮರಕ್ಕೆ ಹೇಗೆ ಡ್ರ್ಯಾಗನ್ ಫ್ರೂಟ್ ಗಿಡನ ಹಾಕಿದ್ದಾರೆ ಅಂತ, ಹಬ್ಬಿಸಿದ್ದಾರೆ ಅಂತ. ನೋಡಿ, ಅದೆಷ್ಟು ಹೈಟ್ ಇದೆ ಅಷ್ಟುವರೆಗೂ ಹಬ್ಕೊಂಡು ಹೋಗಿದೆ ಡ್ರ್ಯಾಗನ್ ಫ್ರೂಟ್ ಗಿಡ. ಅದು ಡ್ರ್ಯಾಗನ್ ಫ್ರೂಟ್ ಬಿಟ್ಟಿದೆ ನೋಡಿ, ಅಲ್ಲೆಲ್ಲ ಹಣ್ಣಾಗಿದೆ, ಹಣ್ಣು ಬಿಟ್ಟಿದೆ. ಗಾಳಿ ಎಷ್ಟು ಜೋರಾಗಿ ಬೀಸ್ತಿದೆ ಅಂತ ನೋಡಿ. ನೋಡಿ, ನಮ್ಮ ನನ್ನ ಮಕ್ಕಳು ಇಬ್ಬರು ಹೇಗೆ ಆಟಾಡ್ತಿದ್ದಾರೆ ಅಂತ. ಇದು ಪ್ಯಾಷನ್ ಫ್ರೂಟ್ ಗಿಡ. ಇದು ಜ್ಯೂಸ್ ಹಣ್ಣು, ಹಾಗೇನೂ ತಿನ್ಬೋದು. ಸ್ವೀಟು ಹುಳಿ ಎರಡೂ ಇರುತ್ತೆ. ನೋಡಿ, ಎಷ್ಟೊಂದು ಆಗಿದೆ ಹಣ್ಣುಗಳು ಅಂತ. ನೋಡಿ, ಅಲ್ಲೆಲ್ಲ ಆಗಿದೆ. ಇದು ಸೇವಂತಿಗೆ ಗಿಡ. ನೋಡಿ, ಇದಕ್ಕೆ ಈ ಗಿಡನ ಜಾಸ್ತಿ ಎತ್ತರ ಬೆಳೆಯಕ್ಕೆ ಬಿಡಬಾರ್ದು. ಚಿಗುರಿರೋದನ್ನ ಕಟ್ ಮಾಡ್ತಾ ಇದ್ದಾಗ ಹೊಸ ಬ್ರಾಂಚಸ್ ಬಂದು ಹೂವು ಜಾಸ್ತಿ ಬಿಡುತ್ತೆ. ಅದನ್ನು ಮತ್ತೆ ರಿಟರ್ನ್ ಗಿಡನ ನೆಟ್ಟರೆ ಮತ್ತೆ ಸೇವಂತಿಗೆ ಗಿಡ ಆಗುತ್ತೆ. ಇನ್ನೊಂದು ಸೀಸರಲ್ಲಿ ಕಟ್ ಮಾಡಿ, ಕಟ್ ಮಾಡೋದೇ ಗಾರ್ಡನಲ್ಲಿ ಗಿಡಗಳು ಕಟ್ ಮಾಡೋದೇ ಕತ್ರಿ ಬರುತ್ತಲ್ಲ, ಅದರಲ್ಲಿ ಕಟ್ ಮಾಡಬೇಕು. ನಾನು ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೋಸ್ಕರ ಆ ಥರ ಕೈಲಿ ಕಟ್ ಮಾಡಿದೆ. ನೋಡಿ, ನಮ್ಮ ಪಾಪು ಕರಿಬೇವಿನ ಗಿಡದಲ್ಲಿ ಹಣ್ಣು ಬಿಟ್ಟಿರೋದನ್ನ ತಿಂತಿದ್ದಾಳೆ ತೆಕ್ಕೊಂಡು.
ಸಾಕು.
ತುಳಸಿ ಗಿಡದಲ್ಲಿ ಹೂವು ಬರುತ್ತಲ್ಲ, ಹೂವು ಬಿಟ್ಟಾಗ ಅದು ಜಾಸ್ತಿ ಬೆಳೆಯೋಕ್ಕೆ ಬಿಡಬಾರ್ದು. ಹೂವನ್ನ ಕಟ್ ಮಾಡಿದಾಗ ತುಳಸಿ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಬೇಗ ಸತ್ತೋಗಲ್ಲ, ದೊಡ್ಡ ಗಿಡ ಆಗುತ್ತೆ. ನಾವು ಹೂವನ್ನ ಕಟ್ ಮಾಡ್ದಂಗೆ ಅದು ಗಿಡ ಎತ್ತರ ಆಗುತ್ತಾ ಹೋಗುತ್ತೆ. ಬಾಳೆಗೊನೆ ಬಂದಿತ್ತು ನಮ್ಮ ತೋಟದಲ್ಲಿ, ಅದನ್ನ ಕಟ್ ಮಾಡ್ತಿದ್ದಾರೆ ನಮ್ಮ ಹಸ್ಬೆಂಡು.
ಇದು ವೀಳ್ಯದೆಲೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ವಲ್ಪ ದಿನದಲ್ಲಿ ನೆಟ್ಟಿರುವಂಥ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಇದು ಕಕ್ಕೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಯೆಲ್ಲೋ ಕಲರ್ ಗ್ರೀನ್ ಹೂವಾಗಿದೆ ಮತ್ತು ಎಲೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಎಷ್ಟೊಂದು ಹೂವು ಬಿಟ್ಟಿದೆ. ಇದು ಮುಖಕ್ಕೆ ಹಾಕೊಂಡ್ರೆ ಚೆನ್ನ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ ಅಂತಾರೆ, ಅದಕ್ಕೆ ನಾನು ತೆಕ್ಕೋತಿದ್ದೀನಿ. ಹೋಗ್ಬೇಕಾದ್ರೆ ರೋಡಲ್ಲಿತ್ತು ಈ ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು ಅಂತ. ಊರಿಗೆ ಹೋಗ್ಬೇಕಾದ್ರೆ ರೋಡ್ ಸೈಡಲ್ಲೇ ಕಟ್ಟೆ ಇದೆ ನೋಡಿ. ಅಲ್ಲಿ ಕಮಲ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟೊಂದು ಬಿಟ್ಟಿದೆ ಅಂತ. ನೋಡಿ ಕೊಕ್ರ ಅದರ ಆಹಾರಕ್ಕೆ ಹೇಗೆ ನಿಂತಿದೆ ಕಾಯ್ಕೊಂಡು ಅಂತ. ಇಲ್ಲಿ ಭತ್ತ ಕಟ್ ಮಾಡಿದ್ರು, ಅದನ್ನ ಕೆಳಗಡೆ ಬಿದ್ದಿದ್ದೆಲ್ಲನೂ ತಿಂತಿದ್ದಾವೆ ನವಿಲು. ಇದು ವಿಳ್ಳೆ ಕರಿಮೆಣಸಿನ ಗಿಡ. ಇದು ಗಿಡನ ನೀಟಾಗಿ ಹಬ್ಬಿಸಿ ಎಲ್ಲ ಕಟ್ಟುತ್ತಿದ್ದಾರೆ ನೀಟಾಗಿ. ನೋಡಿ ನಮ್ಮ ಪಾಪು ಚಿಕ್ಕವಳಿದ್ದಾಗ ಮತ್ತು ಅವಳು ನಮ್ಮ ಅತ್ತಿಗೆ ಮಗಳು ಎರಡನೇ ವರ್ಷದ ಬರ್ತಡೇ ಆಯಿತು ನೋಡಿ. ಅವಳು ಚಿಕ್ಕವಳಿದ್ದಾಳೆ, ಎಷ್ಟು ದೊಡ್ಡವಳಾಗಿದ್ದಾಳೆ ಅಂತ ಹೆದ್ರಿಕೊಂಡು ಓಡ್ತಿದ್ದಾಳೆ ಕೇಕ್ ಕಟ್ ಮಾಡಿಸುವಾಗ, ಕ್ಯಾಂಡಲ್ ಹಚ್ಚುವಾಗ. ನೋಡಿ ನಮ್ಮ ಗಾರ್ಡನಲ್ಲಿರುವಂಥ ಕಬ್ಬು ಇದು ಎಷ್ಟು ಸೈಜ್ ಆಗಿದೆ ನೋಡಿ, ಎಷ್ಟು ದಪ್ಪ ಇದೆ ಅಂತ. ತುಂಬ ದಪ್ಪ ಇದೆ ಈ ಕಬ್ಬು. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ. ನನ್ನ ಮಗಳು ಇವತ್ತು ಗಾರ್ಡನ್ಗೆ ನೀರು ಹಾಕ್ತಿದ್ದಾಳೆ. ನಾನು ಹಾಕಲ್ಲ ಅಂತಿದ್ಲು, ನಾನು ಹಾಕು ಹಾಕು ಅಂತ ಫೋರ್ಸ್ ಮಾಡಿ ಹಾಕ್ಸ್ತಿದ್ದೀನಿ. ನೋಡಿ ಕೋಳಿ, ಒಂದು ಕೋಳಿ ಮರಿ ಇದೆ, ಒಂದು ಕೋಳಿ ಇದೆ. ತುಂಬ ಇದು ಎಲ್ಲ ಹದ್ದು ತಿಂದು ಒಂದೇ ಒಂದು ಕೋಳಿ ಮರಿ ಇದೆ. ನೋಡಿ ಗಾರ್ಡನಲ್ಲಿ ಗೋಲ್ಡ್ ಕಲರ್ ಮತ್ತು ವೈಟು ಎರಡು ಮಿಕ್ಸ್ ಇರೋಂಥ ವೈಟ್ ದಾಸವಾಳ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ನಮ್ಮ ಗಾರ್ಡನ್ನಲ್ಲಿ. ಗಾರ್ಡನ್ಗೆ ರಾಣಿ ಥರ ಕಾಣಿಸ್ತಿದ್ದಾಳೆ ದಾಸವಾಳ ಹೂದು ವೈಟುದು.